ನಮಸ್ಕಾರ ಫ್ರೆಂಡ್ಸ್, ನಾವೀಗ ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಎಚ್ ಮಲ್ಲಿಗೆರೆ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಹದಿನಾರು ಕೂಟದ ದೊರೆ ಶ್ರೀ ಮಂತ್ರಿ ಹುಚ್ಚುರಾಯ ಬೀರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿದ್ದೀವಿ. ಇದು ನಮ್ಮ ಮನೆ ದೇವರು, ತುಂಬ ಶ್ರೇಷ್ಠವಾದಂಥ ದೇವಸ್ಥಾನ. ಈ ದೇವಸ್ಥಾನ ವಿಜಯನಗರ ಸಾಮ್ರಾಜ್ಯದ ರಾಜರೆಲ್ಲ ಪೂಜೆ ಮಾಡ್ತಿದ್ದಂಥ ದೇವರಿದು. ಈಗಲೂ ಮೈಸೂರು ಅರಸರ ಸಂಸ್ಥಾನದಲ್ಲಿ ಹುಚ್ಚುರಾಯರ ಮೂರ್ತಿ ಇದೆ. ಮತ್ತು
ಸ್ನೇಹಿತರೆ, ಇಲ್ಲಿ ಕಾಣುತ್ತಿರುವ ಮಂತ್ರಿಗುಡಿಯಲ್ಲಿರುವ ನಂದಿ ಕಂಬವು ಒಂದು ಇತಿಹಾಸವನ್ನು ಹೊಂದಿದೆ. ಮೈಸೂರು ಮಹಾಸಂಸ್ಥಾನದಲ್ಲಿದ್ದಂತಹ ಮಂತ್ರಿ ಧವನ್ ಎಂಬುವನು ಈ ಮಂತ್ರಿ ಹುಚ್ಚುರಾಯ ಬೀರೇಶ್ವರ ಸ್ವಾಮಿಯ ಬಗ್ಗೆ ಹಗುರವಾಗಿ ಮಾತನಾಡಲಾಗಿ ಅವನ ದಂತಗಳು ಉದುರಿ ಬಿದ್ದಿರುತ್ತವೆ. ಈ ಸಮಯದಲ್ಲಿ ಅಲ್ಲಿ ಇದ್ದಂತಹ ಮಹಾರಾಜರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ರವರು ಈ ನಂದಿ ಕಂಬವನ್ನು ದೇಣಿಗೆಯಾಗಿ ಸಾವಿರದ ಏಳ್ನೂರ ಎಪ್ಪತ್ತೈದನೇ ಇಸ್ವಿಯಲ್ಲಿ ನೀಡಿರುತ್ತಾರೆ. ಹೀಗೆ ಒಂದು ಇತಿಹಾಸ ಹೊಂದಿರುವ ಸುಪ್ರಸಿದ್ಧ ದೇವಸ್ಥಾನವಾದ ಮಂತ್ರಿ ಹುಚ್ಚುರಾಯ ಬೀರೇಶ್ವರ ಸ್ವಾಮಿ ದೇವಸ್ಥಾನವಾಗಿದೆ. Thank you.